ಮಾಲ್ಗತಿ ಸರ್, ನಿಮ್ಗೆ ಈ ಪ್ರಶ್ನೆ. ಈಗ ಹೆಣ್ಣು ಮಕ್ಕಳ ಹಿತವನ್ನ ಕಾಯೋಕೆ ಅಂತ ಕೆಲವೊಂದು ಕಾನೂನನ್ನ ನೋಡ್ತೀವಿ. ಎಕ್ಸಾಂಪಲ್, ಮದುವೆ ಆದ್ಮೇಲೆ ಈ ರೇಪ್ ಕೇಸ್ನ ಪಕ್ಕಕ್ಕಿಟ್ಟು ನೋಡೋದಾದ್ರೆ ಫೇಕ್ ಆಗಿ ಈ ಹರಾಸ್ಮೆಂಟ್ ಕೇಸ್ಗಳನ್ನು ಹಾಕೋದು, ಡೌರಿ ಕೇಸ್ಗಳನ್ನು ಹಾಕೋದು ಇತ್ತೀಚೆಗೆ ಜಾಸ್ತಿ ಆಗ್ತದೆ. ಮುಂಚೆ ಇತ್ತು, ಬಟ್ ಇತ್ತೀಚೆಗೆ ಫೇಕ್ ಆಗಿ ಜಾಸ್ತಿ ಆಗ್ತದೆ. ಸೊ ಗಂಡು ಮಕ್ಕಳು ಮನೆಯವರು ಸಫರ್ ಪಡ್ತಾ ಇದ್ದಾರೆ ಇದರಿಂದ. ಅದು ಹರಾಸ್ಮೆಂಟ್ ಆಗಿರಲಿ, ಡೌರಿ ಕೇಸ್ ಆಗಿರಲಿ, ಯಾವುದೋ ಮನೇಲಿ ಅತ್ತೆ ಸೊಸೆ ನಡುವೆ ಜಗಳ ಆದ್ರೆ ನನ್ನ ಗಂಡನ ಮನೆಯವರು ವರದಕ್ಷಿಣೆ ಕಿರುಕುಳ ಕೊಟ್ರು ಅಂತ ಬೇರೆ ಫಾಲ್ಸ್ ಕೇಸ್ಗಳಾಗ್ತಾ ಇದೆ. ಇದನ್ನ ಐಡೆಂಟಿಫೈ ಮಾಡೋದು ಹೆಂಗೆ? ಇದ್ರಲ್ಲೂ ಗಂಡು ಮಕ್ಳು ಸಫರ್ ಪಡ್ತಾ ಇದ್ದಾರೆ, ಕೇವಲ ಇದೊಂದ್ರಲ್ಲ.
ಗೊತ್ತಾಗ್ತದೆ. ಇದು ಏನಾಗ್ತದೆ, ಡೌರಿ ಕೇಸ್ನಲ್ಲಿ ಗಂಡ ಹೆಂಡತಿ ಮದುವೆಯಾಗಿ ಸಪ್ರೇಟಾಗಿ ಇರ್ತಾರೆ ಅವರು.
ಹೌದು,
ಅತ್ತೆ ಮಾವಂದು ಹೆಂಗೆ ಹ್ಯಾರಾಸ್ಮೆಂಟ್ ಆಗ್ತದೆ?
ಆ ಥರದ್ದು ಬಂದಿದ್ದಾವೆ. ಹೌದು ಹೌದು.
ಈ ನನ್ನ ಫ್ರೆಂಡದ್ದು ಒಂದು ಎಕ್ಸಾಂಪಲ್ ಈಗ ಮೊನ್ನೆ ಲಾಸ್ಟ್ ಮಂತ್ನಲ್ಲೇ ನಡೆದಿತ್ತು. They demanded 2 crore ರಾಜಿ ಮಾಡ್ಕೊಳ್ಳಿಕ್ಕೆ. ಲವ್ ಮ್ಯಾರೇಜ್ ಮತ್ತು ನೈನ್ತ್ನಿಂದ ಅವರು ಲವ್ ಮಾಡ್ತಾ ಇದ್ದಾರೆ, SLC ಹೈಸ್ಕೂಲ್ನಿಂದ ಲವ್ ಮಾಡ್ತಾ ಇದ್ದಾರೆ. ಕೊನೆಗೆ ಮದುವೆ ಆಗಂತ ತಂದೆ ತಾಯಿ ಹಠ ಹಿಡಿದ್ಕೊಳ್ಳೆ, ಆಯ್ತಪ್ಪ ನೀನು ಮದುವೆ ಹಾಕೋ, ಬೇರೆ ಕಾಸ್ಟ್ ಇದ್ದು ಪರವಾಗಿಲ್ಲ ಆಗಂತಂದ್ರು. ಆದಮೇಲೆ ಏನೋ ಡಿಫ್ರೆನ್ಸ್ ಒಪಿನಿಯನ್ ಬಂತು, ಬರೀ ಅಮ್ಮನ ಮಾತು ಕೇಳ್ತಾನೆ, ಅವ್ರ ಮಾತು ಕೇಳ್ತಾನೆ, ಏನೇನೋ ಮತ್ತು ಚಿಲ್ಲರೆ ವಿಷಯಕ್ಕೆ ಗಲಾಟೆ ಆಯಿತು. ಕೊನೆಗೆ ಡೈವರ್ಸಿಗೆ ಬಂದರು, ಕೇಸ್ ಮಾಡಿದ್ರು. ನಾವೊಂದ್ವಿ, ನೋಡಪ್ಪ ಅದೇನು ಖರ್ಚು ಗಿರ್ಚಿದೆ ನೀನು ಕೊಟ್ಟು ಬಗೆಹರಿಸೋಣ ಅಂತಂದ್ವಿ, ಮದುವೆ ಗಿದ್ವಿ ಇದೇನು ಖರ್ಚಿದೆ ಅದು ಏನೂ ಒಪ್ಪಕ್ಕೆ ರೆಡಿ ಇಲ್ಲ. ಕೇಸ್ ಆದಮೇಲೆ ಅವಾಗ ತಾವೇ ಬರ್ತಾರೆ ರಾಜಿಗೆ ಅಂತ ತಿಳ್ಕೊಂಡು ಕೇಸ್ ಮಾಡಿದ್ರು. ಅವ್ರು ಹೇಳಿದ್ರು, ನಾವು ಇನ್ಸ್ಪೆಕ್ಟ್ರಿಗೆ ನೋಡ್ರಿ ಸಪ್ರೇಟ್ ಆಗಿದ್ದಾರೆ ಅವರು, ತಾವಾಗೇ ಲವ್ ಮಾಡಿ ಮದುವೆ ಆಗಿದ್ದಾರೆ, ಇದರಾಗಲಿ ಡೌರಿಯಲ್ಲಿ ಬರ್ತದೆ, ಹ್ಯಾರಾಸ್ಮೆಂಟಲ್ಲಿ ಬರ್ತದೆ ಅಂತ ನಾವು ಹೇಳೋ ಕನ್ವಿನ್ಸ್ ಆದವ ಪಾಪ. ಡೌರಿ ಅಪ್ಲೈ ಹಚ್ಚಲಿಲ್ಲ, DPR case 3 and 4 apply ಮಾಡಲಿಲ್ಲ, ಬರೀ ಹ್ಯಾರಾಸ್ಮೆಂಟ್ ಅಂತ ಹಾಕಿದ್ದಾರೆ. ಬಟ್ ಹರಾಸ್ಮೆಂಟ್ ಆಗಲಿಕ್ಕೆ ಸಪ್ರೇಟಾಗೇ ಇದ್ದಾರೆ, ತಂದೆ ತಾಯಿ ಒಂದು ಮನೆಯಲ್ಲಿದ್ದಾರೆ.
ಅಂದ್ರೆ ನೀವು ಹೇಳ್ದಂಗೆ ಒಂದು ಲವ್ ಮ್ಯಾರೇಜ್ ಆಗಲಿ ಅಥವಾ ಅರೇಂಜ್ ಮ್ಯಾರೇಜ್ ಆಗಲಿ, ಅಲ್ಲಿ ಯಾವುದೋ ಬೇರೆ ಕಾರಣಕ್ಕೆ ಭಿನ್ನಾಭಿಪ್ರಾಯಗಳು ಬರುತ್ತೆ.
ಎಸ್, ಕಾರಣ ಬೇರೆ ಇರ್ತದೆ.
ಬಟ್ ಅಲ್ಲಿ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳುತ್ತೆ ಯಾವುದು? ವರದಕ್ಷಿಣೆ ಕಿರುಕುಳ ಅಂದ ತಕ್ಷಣ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳುತ್ತೆ.
ಎಸ್,
ಹೊಡೆದ್ರು ಬಡಿದ್ರು ಅತ್ತೆ ಮಾವ ದೂರದಲ್ಲಿರ್ತಾರೆ, ಬಟ್ ಅತ್ತೆ ಮಾವನ ಇಲ್ಲಿ ಎಳ್ಕೊ ಬರ್ತಾರೆ.
ಈವನ್ ಮೇಡಮ್, ಈವನ್ ಒಂದು ಎರಡನೇ ಮದುವೆ, ಒಂದು ಹೆಣ್ಮಗಳು ಎರಡನೇ ಮದುವೆ ಆಗಿದ್ಳು.
ಹ್ಮ್
ಆ ಒಂದು ಮಗು ಇತ್ತು ಅವಳಿಗೆ, ಹೆಣ್ಮಗು ಇತ್ತು, ಅದು ಹೈಸ್ಕೂಲ್ ಏನೋ ಓದ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಆ ಹುಡುಗಿ ಕಡೆಯಿಂದ ರೇಪ್ ಕೇಸ್ ಅಂತ ಕೊಡಿಸ್ಬೇಕಾ?
ಹಾ ಹಾ
ನೋಡಿ ಎಷ್ಟೊಂದು ಅನ್ಯಾಯ ಪಾಪ. ಅದು ರೇಪ್ ಆಗೇ ಇಲ್ಲ ಆ್ಯಕ್ಚುಲಿ, ನಾವು ತನಿಖೆ ಮಾಡಿದ್ವಿ, ರೇಪ್ ಆಗೇ ಇಲ್ಲ. ಮಗಳ ಬಗ್ಗೆ ಭವಿಷ್ಯ ಏನು ಅದ್ರ ಬಗ್ಗೆ ವಿಚಾರ ಮಾಡೋದಿಲ್ಲ. ಇಷ್ಟೊಂದು
ಸಂಕುಚಿತವಾಗಿ ಯೋಚನೆ ಮಾಡ್ತಾರೆ ಕೆಲವೊಬ್ರು.
ಯೋಚನೆ ಮಾಡಿ ಅವ್ನಿಗೆ ಹೇಗಾದರೂ ಅವ್ನಿಗೆ ಶಿಕ್ಷೆ ಮಾಡಿಸ್ಬೇಕು ಅಂತ ಆ ಹಠಕ್ಕೆ ಬೀಳ್ತಾರೆ ಕೆಲವೊಬ್ರು ಹೆಂಗಸರು.
ಹಾ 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 ಓಕೆ.
ಇದು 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 ಒಳ್ಳೆ. ಆಮೇಲೆ ಪ್ರೀ ಪ್ಲ್ಯಾನ್ ಮಾಡ್ತಾರೆ ಕೆಲವೊಬ್ರು. ಈಗೇನು ಲಿವ್ ಇನ್ ಟುಗೆದರ್ ಇರ್ತಾರೆ. ಈಗ ನೋಡಿ ಉದಾಹರಣೆ, ನಾನು ರಾಮಚಂದ್ರ ಮಠದ ಕೇಸ್ ಹೇಳ್ತೇನೆ.
ಹ್ಮ್
ಆ ಅಮ್ಮ 2-3 ವರ್ಷದಿಂದ ಪ್ಯಾಂಟಿ ಪ್ರಿಸರ್ವ್ ಮಾಡಿ ಇಟ್ಕೊಂಡಿದ್ದಾರೆ.
ಹ್ಮ್
ಉದ್ದೇಶ ಏನದ್ರದ್ದು?
ಸಿಗ್ ಹಾಕಿಸ್ಬೇಕು.
ಹಾಂ, ಆ ಬ್ಯಾಡ್ ಇಂಟೆನ್ಷನ್ನಿಂದನೇ ಆ ಪ್ರಿಸರ್ವ್ ಮಾಡಿ ಇಟ್ಕೊಂಡಿದ್ದಾರೆ. ಹಾಗೆ ಪ್ರಿಸರ್ವ್ ಮಾಡಿ ಇಟ್ಕೊಂಡವರು ಇದ್ದಾರೆ ನಮ್ಮಲ್ಲಿ. ನಮ್ಮಲ್ಲಿ ಸ್ಟೇಷನ್ಗೆ ಬರ್ತಾರೆ ಎಲ್ಲ ತೊಗೊಂಡು, ಸರ್ ನೋಡಿ ಇದು ನಾವು ತಂದಿದ್ದೀವಿ, ಸೀಜ್ ಮಾಡಿ ಇದನ್ನು.
ನೀವು ಕೇಳೋದ್ ಬೇಡ, ಅವರೇ
ಅವರೇ ಕೊಡ್ತಾರೆ.
ಟ್ರೈನಿಂಗ್ ಮಾಡೋರು ಇದಕ್ಕೆ ಟ್ರೈನಿಂಗ್ ಮಾಡೋರೆ ಸ್ವಲ್ಪ ಆರ್ಗನೈಸೇಷನ್, ವುಮೆನ್ ಆರ್ಗನೈಸೇಷನ್ಸ್ ಇದೆ.
ಅವರೇ ಕೊಡ್ತಾರೆ. ಆಮೇಲೆ
ಅವ್ರಿಗೆ ಕೇಸ್ ಎಷ್ಟು ಬಂದ್ರೆ ಸ್ವಲ್ಪ ಕೊಡ್ಬೇಕಾಗುತ್ತೆ.
ಇಲ್ಲ ಇಲ್ಲ, ವುಮನ್ ಆರ್ಗನೈಸೇಷನ್ ಅಂದ್ರೆ ಹೆಂಗ್ ಹೇಳ್ತಾರೆ?
ವುಮನ್ ಅಂದ್ರೆ ಇದಕ್ಕೆ ಪ್ರಚಾರ ಇದು ವುಮನ್ ಅಂದ್ರೆ ಅಲ್ಲ, ವುಮನ್ ಅಲ್ಲ ಮೇಡಮ್, ಒಳ್ಳೇದೇ ಇರುತ್ತೆ. ಲೈಕ್ ಅವು ಗುಡ್ ಕೇಸ್, ಬ್ಯಾಡ್ ಕೇಸ್
ಅಂದ್ರೆ ಈಗ ಈ ಹನಿ ಗ್ಯಾಂಗ್, ಹನಿ ಅಂತದ್ದು.
ಅಂತವ್ರು ಇದ್ದಾರೆ. Okay, bad organisations.
ಅಲ್ಲ, ಆ ತರ
It's network. Honey ಓಕೆ ಓಕೆ ಅದೇ ನೆಟ್ವರ್ಕ್ ಅಂತ ಹೇಳ್ತೀನಿ.
ಅದ್ರಲ್ಲಿ ಬರೀ ಹೆಣ್ಣು ಮಕ್ಕಳು, ವುಮನ್ ಆರ್ಗನೈಸೇಷನ್ ಅಲ್ಲ. ಅದ್ರಲ್ಲಿ ಮೇಜರ್ ಅಂದ್ರೆ ಅದ್ರ ಮುಂದಾಳತ್ವ ವಹಿಸ್ಕೊಳ್ಳೋದೇ ಗಂಡು ಮಕ್ಳು ಸರ್. ಹಂಗ್ ನೋಡೋದಾದ್ರೆ ಹಣಕ್ಕೋಸ್ಕರ, ಹಣಕ್ಕೋಸ್ಕರ.
ಇಲ್ಲ ಸರ್. ಅದು what ever it is.
ಬರೀ ಹೆಣ್ಮಕ್ಳು ಸೇರ್ಕೊಂಡು.
ಇದಕ್ಕೆ ಟ್ರೈನ್ ಇದೆಲ್ಲ ಹೆಣ್ಮಕ್ಳು ಅಂತಾರೆ.
ಅಲ್ಲ, ಎರಡೂ ಈಕ್ವಲ್ ಇದೆ ಮೇಡಮ್.
ಈಗ
ಹೆಣ್ಣು ಗಂಡು ಅಂತ ಏನೂ ಇಲ್ಲ, ಎರಡೂ ಈಕ್ವಲ್ ಇದ್ದಾವೆ.
Equal ಇರ್ತಾರೆ. Good and bad equal. There is no problem.
ಇಲ್ಲಿ ಗಂಡು ಹೆಣ್ಣು ಅಂತ ಕಿತ್ತಾಡೋ ಅಂತ ಮಾತೇ ಇಲ್ಲ. ಎಲ್ಲ ಮೆಂಟಾಲಿಟಿನೂ ಒಂದೇ ತರ ಇರ್ತವೆ.
Human beings are same.
Even she will take first rank, even he will take first rank.
ಹೌದು.
ಆ ತರ ಬರಲ್ಲ. ಅಂದ್ರೆ ಇವಾಗ ಸರ್ ಹೇಳ್ದಂಗೆ, ಮಲ್ಗತ್ ಸರ್ ಹೇಳ್ದಂಗೆ 498 ಕೇಸಲ್ಲಿ 2013ರಿಂದನೂ ಕೂಡ ಭಾರಿ ಬದಲಾವಣೆ ಆಗಿದೆ. ಡೌರಿ ಕೇಸಲ್ಲಿ ಆಗಿರ್ಬೋದು, ಡೊಮೆಸ್ಟಿಕ್ ವೈಲೆನ್ಸ್ ಅಲ್ಲಿ ಆಗಿರ್ಬೋದು. ಮೊದಲು ಮಾಲ್ಗತಿ ಸಾಹೇಬ್ರು ಇದ್ದಾಗ ಯಾವುದೋ ಒಂದು ಹೆಣ್ಣು ಒಳಗಡೆ ಬಂದು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಕರ್ಕೊಂಬರೋ ಗಂಡ ಹೆಂಡತಿ ತಾತೆ ಮಾವನ ಅಂತಿದ್ರು.
ಹೌದು.
ಇವತ್ತು ಸುಪ್ರೀಂ ಕೋರ್ಟ್ ಬಿಟ್ಟಿಲ್ಲ ಆ ತರ.
ಹಾಗೆ ಆಗಿಲ್ಲ.
ಇವತ್ತು ನೀವು ಕಂಪ್ಲೇಂಟ್ ಕೊಟ್ಟ ಮೇಲೆ ಕೆಲವು ಪ್ರೊಸೀಜರ್ಸ್ಗಳಿದಾವೆ, 60 ದಿನ ಟೈಮ್ ಸಿಗುತ್ತೆ, ನೋಟಿಸ್ ಕೊಡ್ತೀವಿ, ಮೀಡಿಯೇಷನ್ ಕಳಿಸ್ತೀವಿ, ಅಷ್ಟರಲ್ಲಿ ಆಂಟಿಸಿಪೇಟರಿ ಬೇಲ್ ಆಗುತ್ತೆ, ಯಾರು ಅರೆಸ್ಟ್ ಆಗ್ತಿಲ್ಲ. ಸೊ ಬದಲಾವಣೆ ಆಗ್ತಾ ಇದಾವೆ, ಈ ರೀತಿ ಬದಲಾವಣೆ ಆಗ್ತಿದಾವೆ.
ಬದಲಾವಣೆ
ಸೊ ಹಾಗಾಗಿ it is not like fix ಆಗ್ಬಿಟ್ಟಿದೀವಿ ಅಂತ ಹೇಳಿ. ಹಾಗೆ ಅತ್ತೆ ಮಾವನ ಹೆಸರು ತಂದ ತಕ್ಷಣನೇ ಅಥವಾ ಗಂಡನ ಹೆಸರು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಇಲ್ಲ ನೂರಲ್ಲಿ ಒಂದು ಕೇಸು ಸತ್ಯವಾಗೇ ಇರುತ್ತೆ, ಸತ್ಯವಾಗೇ ಇರುತ್ತೆ. ನೂರಲ್ಲಿ ಒಂದು ಕೇಸ್ ಸತ್ಯವಾಗಿರುತ್ತೆ. ನಮ್ಮ ದೇಶದ ಕಾನೂನೇ ಹಾಗೆ.
ನಾವು ಮೊನ್ನೆನೂ ನೋಡಿದ್ವಿ, ಮನೆಯಿಂದ ಹಣ ತರ್ಲಿಲ್ಲ ಅನ್ನೋ ಕಾರಣಕ್ಕೆ ಅತ್ತೆ ಮಾವ ಗಂಡ ಮಾತ್ರ ಅಲ್ಲ, ಆ ಮಾವನ ಅಣ್ಣ ತಮ್ಮಂದ್ರೆಲ್ಲ ಬಂದ ಹೆಣ್ಮಕ್ಳಿಗೆ ರೋಡಲ್ಲಿ ನಿಂತ್ಕೊಂಡು ನೋಡಿದ್ರು. ಅಂದ್ರೆ ಇಂಥ ಕೇಸ್ಗಳು ಕೆಲವೊಂದಕ್ಕೆ ಸಮಸ್ಯೆ ತರ್ತವೆ, ಕೆಲವೊಂದು ಫ್ಯಾಮಿಲಿ ವಿಚಾರಕ್ಕೆ.
100% ಇದಾವೆ.
ನಾವು ಅರೆಸ್ಟ್ ಮಾಡಿದೀವಿ, ಅವಾಗ ಇನ್ನೂ ಈ ಪ್ರೊಸೀಜರ್ ಇರಲಿಲ್ಲ. 60 ದಿವಸ ಟೈಮ್ ಕೊಡಬೇಕು, ಇಬ್ಬರಿಗೆ ಮ್ಯೂಚುವಲ್ ನೆಗೋಸಿಯೇಷನ್ ಮಾಡಬೇಕು, ಕೌನ್ಸಿಲಿಂಗ್ ಕಳಿಸ್ಬೇಕು, ಇವೆಲ್ಲ ಕಾನೂನು ಹೊಸದಾಗಿ ಬಂದಾಗ. ಅವಾಗ ಇರಲಿಲ್ಲ.
ಅವಾಗಿರ್ಲಿಲ್ಲ.
ಎಲ್ಲಿವರೆಗೆ ಅಂದ್ರೆ ಹಳ್ಳಿಯಲ್ಲಿ ನಾವು ಎಲ್ಲ ಅತ್ತಿ ಮಾವ ನಾದ್ನಿ ಎಷ್ಟು ಜನ ಇರ್ತಾರೆ ಮನೆಯಲ್ಲಿ, ಎಲ್ಲರ ಮೇಲೂ ಕಂಪ್ಲೇಂಟು. ಹಸು ಹಿಡ್ಕೊಂಬಂದ್ರೆ ದನಗಳನ್ನು ಸಾಕೋದು ಕಷ್ಟ ಆಗ್ಬಿಟ್ಟಿತ್ತು. ನಾವೇ ಪೊಲೀಸರು ಹೋಗಿ ಮೇವು ಹಾಕ್ಬೇಕು ಅದಕ್ಕೆ, ಆ ಪರಿಸ್ಥಿತಿ ಬಂತು.
ಹೌದು, ಮನೇಲಿ
ಈ ಹಳ್ಳಿಯಲ್ಲಿ ಈ ತರ
ಆಮೇಲೆ ಕಸ್ಟಡಿಗೆ ಹೋದ್ರೆ ಅವ್ರು ಒಂದ್ ತಿಂಗಳ ಆಚೆ ಬರ್ತಿರ್ಲಿಲ್ಲ ಜೈಲಿಂದ.
ಬರ್ತಿರ್ಲಿಲ್ಲ ಹೊರಗಡೆ.
Minimum sir.
So ಮನೆ ಕಡೆ ಏನ್ ಸಾಕಿರ್ತಾರ ಅದನ್ನ ನೀವೇ
ನಾವು ನೋಡ್ಕೋಬೇಕಾ ಪರಿಸ್ಥಿತಿ.
ಅವ್ರ ಒಂಥರ ಆಲ್ಟರ್ನೇಟ್ ವೆಕೇಶನ್.
ಮತ್ತೆ ಅದು ಅನ್ಯಾಯ ಅಂದ್ರೇನು, ಒಂದು ಹೆಣ್ಮಗಳಂದ್ರು ಒಂದು ಅವಳು ಮದುವೆ ಆಗಿದೆ, ಟೀಚರ್ ಮಕ್ಕಳು ಅವ್ರು 3 ಮಂದಿ ರಿಟೈರ್ಡ್ ಆಗಿ ಟೀಚರು, 3 ಮಂದಿ ಹೆಣ್ಮಕ್ಳು. ಒಂದು ಮದುವೆ ಆಗಿ ಮಗು ಆತಕ್ಕಿಗೆ ಇವ್ರು ಹರಾಸ್ಮೆಂಟ್. ಮದುವೆ ಆಗುವಾಗ 50,000 ಕೊಟ್ಟಿದ್ರು ಅವ್ರಿಗೆ. 50,000ದಿಂದ ಬೋರ್ ಹಾಕಿದ್ರು, ಬೋರ್ ನೀರು ಬೀಳಿಲ್ಲ. ಮತ್ತೊಂದು ಬೋರ್ ಹಾಕಬೇಕು, ಇನ್ನೊಂದು ನೀವು ಅಪ್ಪನ ಹೇಳಿ ಇನ್ನೊಂದು 50,000 ರೂಪಾಯಿ ಕೊಡೋನು ಅಂತ.
ನಾವು ಇಬ್ಬರು ಹೆಣ್ಮಕ್ಳು ಇನ್ನೂ ಮದುವೆ ಆಗಿಲ್ಲ, ಅವ್ರಿಗೆ ದುಡ್ಡು ಕೂಡಿಸಿಡಬೇಕು, ನಮ್ಮ ರಿಟೈರ್ಡ್ ಟೀಚರ್ ನಮ್ಮ ತಂದೆ ಎಲ್ಲಿದ್ದು ಮಾಡ್ತಾನೆ ಹಾಗೀಗಂತ ಅವರು ಸಂಕಟ ಆಗಿ ಇದು ತೊಂದರೆ ಆಗಿದೆ. ಆದರೂ ದಿನ ಹರಾಸ್ಮೆಂಟ್ ಮಾಡೋನು. ಕೊನೆಗೆ ಒಂದು ಹೆಣ್ಣು ಮಗು ಹುಟ್ಟಿತ್ತು, ಅದಕ್ಕೆ 12 ತಿಂಗಳದು. ಆ ಹೆಣ್ಣು ಮಗು ತಾನು ಒಂದೇ ನಾಟಿಗೆ ಮೇಡಮ್, ಒಂದೇ ನಾಟಿಗೆ ಇಬ್ಬರು ಆತ್ಮಹತ್ಯೆ ಮಾಡಿ ನೇಣ.
ನೇಣು ಹಾಕೊಂಡಿದ್ದು, ಹ್ಯಾಂಗ್ ಮಾಡ್ಕೊಂಡಿದ್ದು.
ಅಂದರೆ ಅವಳದು ನಾಳೆ ನನ್ನ ಮಗಳಿಗೆ ಇದು ಬರಬಾರ್ದು, ಈ ಥರ ತೊಂದರೆ ಆಗಬಾರ್ದು ಅಂತ ನೋಡಿ ಎಷ್ಟೊಂದು
ಇವಾಗ ಏನ್ ಅನ್ಸುತ್ತೆ ಗೊತ್ತಾ ಸರ್, ಹೆಣ್ಮಕ್ಳು ಓದಿದ್ದು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದು ಸರಿ ಅನ್ಸುತ್ತೆ.
ಸರಿ ಅನಿಸೋದು ಇಲ್ಲ, ನಿಜ ಇಲ್ಲ.
Wonderful, I am with you, ಅದು ಆಗ್ಲೇಬೇಕು.
ನಾನು ಎಲ್ಲರಿಗೂ ಬ್ಲೇಮ್ ಮಾಡೋದಿಲ್ಲ, ಹೆಣ್ಮಕ್ಳಿಗೆ ಇಂಡಿಪೆಂಡೆಂಟ್ ಆಗಲೇಬೇಕು, ಫೈನಾನ್ಸರು ಇಂಡಿಪೆಂಡೆಂಟ್ ಆಗಬೇಕು.
ಇಂಡಿಪೆಂಡೆಂಟ್ ಆದ್ಮೇಲೆ ಡಿವೋರ್ಸ್ ಕೇಸ್ಗಳು ಜಾಸ್ತಿ ಆಗಿದೆ. Yes, we are agree with that.
S S, ಕೆಲವೊಂದು ಮಿಸ್ಯೂಸ್ ಆಗಿದೆ, ಅದು ಹೇಳೋದಿಲ್ಲ, ಅದ್ರ ಅರ್ಥ ಏನೋ ಇಂಡಿಪೆಂಡೆಂಟ್ ಆಗಬಾರ್ದಂತಲ್ಲ.
ಅದರ ಜೊತೆಗೆ ಇಂಥ ಕಿರಿಕಿರಿಗಳಿಂದ ಹೊರಗ್ ಬಂದ್ ಬರೋದಕ್ಕೆ ಸೂಕ್ತ ರೀಸನ್ ಏನಪ್ಪಾ ಅಂದ್ರೆ ಆಕೆ ಎಜುಕೇಟೆಡ್ ಆಗ್ತಾ ಇರೋದು, ಎಜುಕೇಟ್ ಆಗ್ತಾ ಇರೋದು, ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಯ್ತಾ.
ಎಸ್ ಎಸ್, ಆಗಬೇಕು, ನೌಕರಿ ಮಾಡಬೇಕು, ಕೆಲಸಕ್ಕೆ ಹೋಗ್ಬೇಕು, ಈಕ್ವಲಿ ಪ್ರಶ್ನೆ ವೇಜಸ್ ಇದ್ದಾವೆ, ಏನು ತೊಂದರೆ ಇಲ್ಲ, ಎಲ್ಲನೂ ಸ್ವಾಗತ ಮಾಡೋಣ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಆ ಸಂದರ್ಭ ಅನುಸಾರವಾಗಿ ಎಲ್ಲ ಚೆನ್ನಾಗಿರ್ತಾರೆ ಮೇಡಮ್, ಲಿವಿಂಗ್ ಟುಗೆದರ್ ಅದೇ ಎಲ್ಲರಲ್ಲಿ ಭಾಳ ಚೆನ್ನಾಗಿರ್ತಾರೆ.